Shri Sharadadevi Jeevanaganga ಧ್ವನಿ ತುಣುಕು ಒಂದು. ಓಂ ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ, ಹೀಗೊಂದು ಉಕ್ತಿ. ಅಂದರೆ ಎಲ್ಲಿ ನಾರಿಯರು ಗೌರವಿಸಲ್ಪಡ್ತಾರೋ ಪೂಜಿಸಲ್ಪಡ್ತಾರೋ ಅಲ್ಲಿ ಸಾಕ್ಷಾತ್ ದೇವತೆಗಳೇ ಬಂದು ನೆಲೆಸ್ತಾರೆ ಅಂತ. ಭಾರತ ಬೆಳಕಿನ ನಾಡು. ಭಾರತೀಯ ಸನಾತನ ಪರಂಪರೆಯಲ್ಲಿ ಶತಮಾನಗಳಿಂದ ಮಹಿಳೆಗೆ ಮಹತ್ತರವಾದ ಸ್ಥಾನವನ್ನ ನೀಡಲ್ಪಟ್ಟಿದೆ. ಮಹಾನಿರ್ವಾಣ ತಂತ್ರದಲ್ಲಿ ಹೀಗೆ ಹೇಳ್ತಾರೆ, ಹೆಣ್ಣು ಮಗುವೊಂದನ್ನ ಬಹಳ ಪ್ರೀತಿಯಿಂದ ಕಾಳಜಿಯಿಂದ ಬೆಳೆಸಬೇಕು, ಹಾಗೆ ಶಿಕ್ಷಣವನ್ನ ನೀಡಬೇಕು ಅಂತ. ಇನ್ನು ದೇವಿ ಮಹಾತ್ಮ್ಯ ಹೀಗೆ ಹೇಳುತ್ತೆ, ಜಗತ್ತಿನ ಎಲ್ಲಾ ಜ್ಞಾನದ ಸಾರವು ಮೂರು ಶಕ್ತಿಯಲ್ಲಿ ಅಡಗಿದೆ. ಹಾಗೆಯೇ ಎಲ್ಲ ಜಗತ್ತಿನ ಮಹಿಳೆಯರು ಅಥವಾ ಸ್ತ್ರೀಯರು ಸಾಕ್ಷಾತ್ ಜಗನ್ಮಾತೆಯ ಸ್ವರೂಪವೇ ಆಗಿದ್ದಾರೆ ಅಂತ. ಈ ಮೇಲಿನ ಚಿಂತನೆಗಳನ್ನ ಆಧರಿಸಿ ಹೇಳೋದಾದ್ರೆ, ಭಾರತದ ಎಲ್ಲ ಶ್ರೇಷ್ಠ ಮಹಿಳೆಯರು ಕೂಡ ತಮ್ಮನ್ನ ತಾವು ಪರಿಚಯಿಸಿಕೊಂಡಿರುವಂಥದ್ದು, ಜಗತ್ತಿನ ಎಲ್ಲ ವೇದಿಕೆಗಳಲ್ಲೂ ತಮ್ಮನ್ನ ತಾವು ಗುರುತಿಸಿಕೊಂಡಿರುವಂಥದ್ದು ತಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ ಮಾತ್ರ. ಅಂದ್ರೆ ಸ್ಪಿರಿಟ್ ಅಬೌವ್ the matter ಅಂತಾರಲ್ಲ ಹಾಗೆ. ಎಲ್ಲದಕ್ಕೂ ಮೀರಿದ್ದು ಅವರಲ್ಲಿರುವ ಆತ್ಮಶಕ್ತಿ ಮಾತ್ರವೇ. ಪಾವಿತ್ರ್ಯತೆ, ನಮ್ರತೆ, ಭಕ್ತಿ, ಶ್ರದ್ಧೆ, ಆತ್ಮನಿಗ್ರಹ, ನೈತಿಕ ಶಕ್ತಿ ಆ ಇವೆಲ್ಲವೂ ನಿಂತಿರುವಂಥದ್ದು ಆಧ್ಯಾತ್ಮಿಕ ತಳಹದಿಯ ಮೇಲೆ ಹೊರತು ಐಷಾರಾಮಿ ಜೀವನದ ತಳಹದಿಯ ಮೇಲಲ್ಲ ಅನ್ನೋದನ್ನ ನಾವು ಸ್ಪಷ್ಟ ಮಾಡಿಕೊಳ್ಬೇಕು. ಭಾರತೀಯ ಜೀವನ ಶೈಲಿಯು ದೈವಿಕ ಜೀವನವನ್ನ ಪರಿಚಯಿಸೋದ್ರ ಮೂಲಕ ಮಾನವೀಯ ನ್ಯೂನತೆಗಳನ್ನ ಮೇಲೆತ್ತುವ ಜೀವನವನ್ನು ಅಭಿವ್ಯಕ್ತಗೊಳಿಸುತ್ತೆ. ಭಾರತೀಯ ಐತಿಹಾಸಿಕ ಪುಟಗಳನ್ನು ಒಮ್ಮೆ ತಿರುಗಿಸಿ ನೋಡೋದಾದ್ರೆ, ಭಾರತವು ತನ್ನತನವನ್ನ ಉಳಿಸ್ಕೊಂಡಿರುವಂಥದ್ದು, ಉದ್ದೀಪನಗೊಂಡಿಸ್ಕೊ ಉದ್ದೀಪನಗೊಂಡಿರುವಂಥದ್ದು ಸಂತ ಶ್ರೇಷ್ಠ ಜ್ಞಾನಿಗಳಾದ ಹಲವಾರು ಶ್ರೇಷ್ಠ ಮಹಿಳೆಯರು ಮತ್ತು ಪುರುಷರಿಂದ ಅಂತ ಕೂಡ ಹೇಳಬಹುದಾಗಿದೆ. ಶ್ರೀ Swami Vivekananda ರು ಸ್ತ್ರೀ ಉದ್ಧಾರದ ಕುರಿತಾಗಿ ಹೀಗೆ ಹೇಳ್ತಾರೆ, ಮಹಿಳೆಯರಿಗೆ ಗೌರವ ಕೊಡೋದರ ಮೂಲಕ ಪ್ರತಿ ರಾಷ್ಟ್ರವು ಮೇಲಕ್ಕೆ ಬಂದಿದೆ. ಯಾವ ರಾಷ್ಟ್ರ ಮಹಿಳೆಯರನ್ನ ಗೌರವಿಸೋದಿಲ್ವೋ ಆ ರಾಷ್ಟ್ರ ಎಂದಿಗೂ ಕೂಡ ಮಹಿಮಾನ್ವಿತವಾಗುವುದಿಲ್ಲ ಅಂತ. ಹಾಗೆ ಸ್ವಾಮೀಜಿ ಮತ್ತೊಂದು ಕಡೆ ಹೇಳ್ತಾರೆ, Every manifestation of power in universe is through mother ಅಂತ. ಇನ್ನು Hindu origin of Hebrew Christian revolution ಹೀಗೆ ಹೇಳುತ್ತೆ, India of the Vedas entertained a respect for women amounting to worship, a fact which we seem little to suspect in Europe when we accuse the extreme East of having devalued the dignity of women and made her an instrument of pleasure and passive obedience ಅಂತ. ಇದು ಹೀಬ್ರೂ ಅಥವಾ Hindu origin of Hebrew Christian revolution ಹೇಳಿರುವಂತಹ ಚಿಂತನೆ. ಅಂದ್ರೆ ಭಾರತ ವೇದದ ನಾಡು ಹಾಗಿದ್ರೂ ಕೂಡ ಅಲ್ಲಿ ಸ್ತ್ರೀಯರನ್ನ ದೇವತೆಗಳಾಗಿಯೇ ಅವರನ್ನ ಪೂಜಿಸಲ್ಪಡ್ತಾರೆ ಅಥವಾ ಅವರು ಗೌರವಿಸಲ್ಪಡ್ತಾರೆ ಅಂತ. ಭಾರತೀಯ ಸನಾತನ ಪರಂಪರೆಯಲ್ಲಿ ಪ್ರತಿಪಾದಿತವಾಗಿರುವಂತಹ ಸಾಧನೆ ಅನ್ನುವಂತಹ ಕೈಂಕರ್ಯದ ಹತ್ತಾರು ಗುಣಗಳು ಅಧ್ಯಯನ ಯೋಗ್ಯವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಮ್ಮೆ ನಾಗರಿಕತೆ ನಡೆದು ಬಂದ ದಾರಿಯನ್ನ, ಕುಟುಂಬದ ನಿಲುವನ್ನ, ರಾಷ್ಟ್ರದ ನಿಲುವನ್ನ ಮತ್ತು ರಾಷ್ಟ್ರದ ಅಭ್ಯುದಯದಲ್ಲಿ ಸ್ತ್ರೀ ತನ್ನದೇ ಆದ ಮಹತ್ತರವಾದ ಪಾತ್ರವನ್ನ ವಹಿಸಿದ್ದಾಳೆ. ಸ್ತ್ರೀಯರಲ್ಲಿ ಶಾಂತಿ ಸಮಾಧಾನದ ನಡವಳಿಕೆ ಹಾಗೆಯೇ ಸೋಲನ್ನ ಸವಾಲನ್ನಾಗಿಸುವ ಆಕೆಯ ನಡವಳಿಕೆ ಪ್ರಧಾನವಾದ ಪಾತ್ರವನ್ನ ವಹಿಸ್ತಾ ಬಂದಿದೆ ಅಂತ ಕೂಡ ಹೇಳಬಹುದು. ಆದರೂ ಒಮ್ಮೆ ಭಾರತದ ಇತಿಹಾಸದ ಪುಟಗಳನ್ನು ಅವಲ ಅವಲೋಕಿಸೋದಾದ್ರೆ ಇಷ್ಟೆಲ್ಲಾ ಸಾಮರ್ಥ್ಯವನ್ನ ಹೊಂದಿರುವಂತಹ ತನ್ನದೇ ಆದ ಅಸ್ತಿತ್ವವನ್ನ ಗಣನೀಯವಾಗಿ ಸಮಾಜದಲ್ಲಿ ಸಮರ್ಥವಾದ ರೀತಿಯಲ್ಲಿ ನಿರ್ವಹಿಸಿದ್ರೂ ಕೂಡ ಎಲ್ಲೋ ಒಂದು ಕಡೆ ಸ್ತ್ರೀ ತನ್ನ ದೌರ್ಬಲ್ಯಕ್ಕೆ ಎಡೆ ಮಾಡಿಕೊಟ್ಟಿದ್ದಾಳ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಏಳುತ್ತೆ. ಹಾಗಿದ್ರೂ ಕೂಡ ಮನುಷ್ಯನ ನಾಗರಿಕ ನಡವಳಿಕೆಗಳಲ್ಲಿ ಸ್ತ್ರೀಗೆ ಸಿಂಹಪಾಲ್ ದೊರಕಿದೆ ಅನ್ಬೋದು. ಸ್ತ್ರೀಯೊಬ್ಬಳು ತನಗೆ ಬಂದೊದಗುವಂತಹ ಸನ್ನಿವೇಶಗಳನ್ನ ನಿಭಾಯಿಸುವಂತಹ ನಿಭಾಯಿಸುವಂತಹ ಬಗೆ ತನ್ನ ಪಾವಿತ್ರ್ಯತೆಗೆ ಚ್ಯುತಿ ಬಾರದ ಹಾಗೆ, ಹಾಗೆಯೇ ಪುರುಷ ಸಮಾಜವೂ ಕೂಡ ಕೆಳಕ್ಕೆ ಬೀಳದ ಹಾಗೆ ಪರಿಸ್ಥಿತಿಯನ್ನ ಆಕೆ ನಿರ್ವಹಿಸುವಂತಹ ಅಥವಾ ನಿರ್ವಹಿಸ್ತಾ ಬಂದಿರುವಂತಹ ಬಗೆ ನಿಜಕ್ಕೂ ಕೂಡ ಅಪೂರ್ವವಾದದ್ದೇ ಸರಿ. ಇಂದಿನ ಸಾಮಾಜಿಕ ಮೌಲ್ಯ ಸ್ತ್ರೀ ಆಧಾರಿತ. ಸ್ತ್ರೀಯೊಬ್ಬಳು ಒಬ್ಬ ತಾಯಿಯಾಗಿ, ಒಬ್ಬ ತಂಗಿಯಾಗಿ, ಒಬ್ಬ ಸಂಗಾತಿಯಾಗಿ, ಒಬ್ಬ ಸಹಧರ್ಮಿಣಿಯಾಗಿ, ಗುರುವಾಗಿ, ಮಾರ್ಗದರ್ಶಕಿಯಾಗಿ ತನ್ನದೇ ಆದ ಬಗೆಯಲ್ಲಿ ಜೀವನದಿಯಾಗಿ ಕಾರ್ಯಪ್ರವೃತ್ತಳಾಗಿದ್ದಾಳೆ ಅನ್ನೋದನ್ನು ಕೂಡ ನಾವು ಮನಗಾಣಬೇಕು. ಸ್ತ್ರೀಯೊಬ್ಬಳು ಎಚ್ಚರಗೊಂಡ್ರೆ ಇಡೀ ಸಮಾಜವೇ ಸಶಕ್ತವಾಗತ್ತೆ. ಇಡೀ ಜಗತ್ತಿನ ವಿಶ್ವಾಸ ಅಥವಾ ಇಡೀ ಜಗತ್ತಿನ ಉದ್ಧಾರ ಇರುವಂಥದ್ದು ಸ್ತ್ರೀ ಉದ್ಧಾರದಲ್ಲಿ ಅನ್ನೋದು ಕೂಡ ಸುಸ್ಪಷ್ಟ. Swami Vivekananda ರು ಹೇಳ್ತಿದ್ದ ಹಾಗೆ the future generations will be built by many Gargis and Maitreyis ಅನ್ನುವಂಥ ಭರವಸೆಯ ಮಾತು ನಿಜಕ್ಕೂ ಕೂಡ ಮನನಯೋಗ್ಯವೇ ಆಗಿದೆ ಅಂತ ಕೂಡ ನಾವಿಲ್ಲಿ ಪರಿಭಾವಿಸಬಹುದು. ಈ ನಿಟ್ಟಿನಲ್ಲಿ ಅವಲೋಕಿಸೋದಾದ್ರೆ ಅಥವಾ ಆಲೋಚಿಸೋದಾದ್ರೆ ಶ್ರೀರಾಮಕೃಷ್ಣರ ಕರುಣಾಪೂರ್ಣ ಭರವಸೆಯ ಮಾತುಗಳು ನಿಜಕ್ಕೂ ಆದರ್ಶಪ್ರಾಯವಾಗಿದೆ. ಶ್ರೀರಾಮಕೃಷ್ಣರು ಶ್ರೀಮಾತೆಯವರನ್ನ ಉದ್ದೇಶಿಸಿ ಹೀಗೆ ಹೇಳ್ತಿದ್ರು, ಈ ಶಾರದೆ ಇದ್ದಾಳಲ್ಲ, ಇವಳು ಸಾಮಾನ್ಯಳಲ್ಲ, ಸಾಕ್ಷಾತ್ ಸರಸ್ವತಿ, ಸಾಕ್ಷಾತ್ ಜಗನ್ಮಾತೃ ಸ್ವರೂಪಿಣಿ. ಇವಳು ಮನನೊಂದರೆ ಹರಿಹರ ಬ್ರಹ್ಮಾದಿಗಳು ಕೂಡ ಯಾರನ್ನು ಕ್ಷಮಿಸುವುದಿಲ್ಲ ಅಂತ. ಆಹ್, ಅದೆಂತಹ ಭರವಸೆಯ ನುಡಿಗಳು. ಇನ್ನು ಶ್ರೀಮಾತೆ ಶ್ರೀ ಶಾರದಾದೇವಿಯವರೇ ಇಂದಿನ ಸ್ತ್ರೀ ಜನಾಂಗವನ್ನು ಉದ್ದೇಶಿಸಿ ಹೀಗೆ ಹಲವಾರು ಕಡೆ ಹೇಳೋರು, ಒಂದು ಆದರ್ಶಕ್ಕೆ ಅದೆಷ್ಟು ಬೇಕೋ ಅದಕ್ಕೂ ಹೆಚ್ಚು ನಾನು ನನ್ನ ಜೀವನವನ್ನ ಪಾಲಿಸಿ ತೋರಿಸಿದ್ದೇನೆ, ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಸಾಕು ಅಂತ. ಇದು ಜಗನ್ಮಾತೆ ತನ್ನ ಮಗುವನ್ನ ಮೇಲೆತ್ತುವಂತಹ ಬಗೆ. ದೇವಿ ಸ್ತುತಿ ಹಾಗೂ ಲಲಿತಾ ಸಹಸ್ರನಾಮದಲ್ಲಿ ಜಗನ್ಮಾತೆಯನ್ನ ಹೀಗೆ ವರ್ಣಿಸಲ್ಪಟ್ಟಿದೆ. ತ್ವಯೈತದ್ಧಾರ್ಯತೆ ನಿತ್ಯಂ ತ್ವಯೈತತ್ ಸೃಜ್ಯತೆ ಗಿರಿಂ ತ್ವಯೈತತ್ ಪಾಲ್ಯತೆ ನಿತ್ಯಂ ತ್ವಮಸ್ಯಂತೆ ಚ ಸರ್ವದ. ಅಂದ್ರೆ ಅಲ್ಲಿ ಅಮ್ಮ ನೀನ್ ಯಾರು ಅಂತ ಕೇಳಿರುವಂತಹ ಪ್ರಶ್ನೆಗೆ, ಅಥವಾ ಅಮ್ಮ ನೀನ್ ಯಾರು, ನಿನ್ನ ನಿಜ ಸ್ವರೂಪ ಏನು ಅನ್ನುವಂತಹ ಪ್ರಶ್ನೆ ಇಲ್ಲಿದೆ. ಅದಕ್ಕೆ ಉತ್ತರ ಸಾಕ್ಷಾತ್ ಜಗನ್ಮಾತೆ ಆಗಿದ್ದಾಳೆ. ಅವಳೇ ಸೃಷ್ಟಿ, ಅವಳೇ ಸ್ಥಿತಿ, ಅವಳೇ ಲಯ, ಅವಳೇ ಸರ್ವಸ್ವವೂ ಆಗಿದ್ದಾಳೆ ಅನ್ನೋದು ಅದಕ್ಕೆ ಸಿಗುವಂತಹ ಉತ್ತರ. ಇನ್ನು ದೇವಿ ಮಹಾತ್ಮ್ಯದಲ್ಲಿ ಹೀಗೆ ಹೇಳಲ್ಪಟ್ಟಿದ್ದೆ, All forms of knowledge are the aspects of three and all women throughout the world are thy forms ಅಂತ. ಅಂದ್ರೆ ಜಗತ್ತಿನ ಎಲ್ಲವೂ ಕೂಡ ಸಾಕ್ಷಾತ್ ಜಗನ್ಮಾತೆಯೇ ಆಗಿದ್ದಾಳೆ. ಎಲ್ಲವೂ ಕೂಡ ಪ್ರತಿ ಮಹಿಳೆಯಲ್ಲೂ ಪ್ರತಿ ಸ್ತ್ರೀಯರಲ್ಲೂ ಕೂಡ ಸಾಕ್ಷಾತ್ ಜಗನ್ಮಾತೆಯೇ ನೆಲೆಸಿದ್ದಾಳೆ ಅನ್ನೋದು ಇದರ ಅಭಿವ್ಯಕ್ತತೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ, ಅಂದ್ರೆ ಎಲ್ಲಿ ನಾರಿಯರು ಗೌರವಿಸಲ್ಪಡ್ತಾರೋ ಅಲ್ಲಿ ಭಗವಂತನೇ ಸಾಕ್ಷಾತ್ ನೆಲೆಸ್ತಾನೆ ಅಂತ ಮನು ಮಹರ್ಷಿ ಹೇಳ್ತಾನೆ. ಇನ್ನು ಮಹಾನಿರ್ವಾಣ ತಂತ್ರದಲ್ಲಿ ಹೀಗೆ ಹೇಳ್ತಾರೆ, A girl also should be brought up and educated with great effort and care ಅಂತ. ಇದು ಮಹಾನಿರ್ವಾಣ ತಂತ್ರದ ಎಂಟನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟಿದೆ. Because she is light herself. ಹೆಣ್ಣು ಮಗುವೊಂದು ಅವಳೇ ಸಾಕ್ಷಾತ್ ಬೆಳಕು ಅನ್ನೋದು ಇದರ ಹಿಂದಿರುವಂತಹ ಅರ್ಥ. ಇನ್ನು Swami Vivekananda ರು ಸೋದರಿ ನಿವೇದಿತಾಳಿಗೆ ಜುಲೈ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೆಂ ತೊಂಬತ್ತೇಳರಲ್ಲಿ ಬರೆದಿರುವಂತಹ ಪತ್ರದಲ್ಲಿ ಸ್ವಾಮೀಜಿ ಹೀಗೆ ಹೇಳ್ತಾರೆ, Let me tell you frankly that I am now convinced that you have great future to work in India. What we wanted was not a man but a woman, a real lioness to work for Indians, women especially. Your education, sincerity, purity, immense love, determination, and above all, and above all, it is what we are in need of is purity, humility, devotion, self-control, moral courage, selfless love, beyond all, the spiritual life. It can be obviously given through only women. Watchword for the success of women ಅನ್ನೋದು ಸ್ವಾಮೀಜಿ ಕೊಟ್ಟಿರುವಂತಹ ಚಿಂತನೆ.
ಇನ್ನು ಸೋದರಿ Nivedita ಶ್ರೀಮಾತೆ ಶ್ರೀ ಶಾರದಾ ದೇವಿಯವರಿಂದ ಪ್ರಭಾವಿತಳಾಗಿದ್ದಂತೋಳು ಅವಳೊಂದ್ ಕಡೆ ಹೇಳ್ತಾಳೆ, For what thought it is that speaks supremely to India is the great word mother. Ah it is not the vision of a love that never speaks to possess, that it is content simply to be motherhood, high ordered renunciation and service. ಮಾತೃತ್ವದಲ್ಲಿ ಮಾತ್ರವೇ ಈ ತ್ಯಾಗ ಮತ್ತು ಸೇವೆ ಅನ್ನುವಂತಹ ಸರಿಯಾದ ಪರಿ ಪರಿಕಲ್ಪನೆ ಅಭಿವ್ಯಕ್ತಗೊಂಡಿದೆ ಅಂತ. Emancipation of Indian women, sublimation of tyaga oriental women, ಇದು ನಮ್ಮ ಆದರ್ಶ ಆಗಬೇಕು ಅನ್ನೋದು ಇಲ್ಲಿನ ಚಿಂತನೆ. ಹಾಗೆಯೇ ಮನು ಒಂದ್ ಕಡೆ ಹೇಳ್ತಾನೆ, One Acharya excels ten Upadhyayas in glory. ಒಬ್ಬ ಆಚಾರ್ಯ ಹತ್ತು ಜನ ಉಪಾಧ್ಯಾಯರ ಗ್ಲೋರಿಯನ್ನ ಅವನು ಎತ್ತಿಡಿತಾನೆ. Father excels hundred acharyas in glory. ಹಾಗೆ ತಂದೆ ಕೊಡುವಂತಹ ಜ್ಞಾನ ನೂರು ಜನ ಆಚಾರ್ಯರಿಗೂ ಮೀರಿರುವಂಥದ್ದು. But a mother excels even thousand fathers in glory ಅಂತ. The position of women in any society is the true index of cultural and spiritual level ಅನ್ನುವಂಥದ್ದು ಇದರ ಅಭಿವ್ಯಕ್ತತೆ ಕೂಡ ಆಗಿದೆ ಅಂತ ಹೇಳಬಹುದು. ಈ ನಿಟ್ಟಿನಲ್ಲಿ ಮತ್ತೊಂದು ಕಡೆ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರೇ ಹೇಳ್ತಾ ಇದ್ರು, ನಿಮ್ಮ ಆತ್ಮಶಕ್ತಿ, ನಿಮ್ಮ ಆದ್ಯಾಶಕ್ತಿ ಇವೆರಡೇ ಇವೆರಡೇ ಕಲಿಯುಗದಲ್ಲಿ ನಮ್ಮ ಕೈಯಲ್ಲಿರುವಂತಹ ಆಯುಧಗಳು. ಸಶಕ್ತರಾಗಿ ಸಬಲರಾಗಿ ಅಂತ ಕರೆ ನೀಡಿರುವಂತಹ ಬಗೆ ನಿಜಕ್ಕೂ ವಿಶೇಷವೇ ಸರಿ. ಶ್ರೀಮಾತೆ ಶ್ರೀ ಶಾರದಾದೇವಿ ಅವರ ಕರಿ ಕರುಣಾಪೂರ್ಣ ವ್ಯಕ್ತಿತ್ವ ಕಲ್ಪತರುವಿನೋಪಾದಿಯಲ್ಲಿ ಎಲ್ಲರನ್ನೂ ಪೊರೆದಂತಹ ಬಗೆ ನಿಜಕ್ಕೂ ಕೂಡ ಮನನಯೋಗ್ಯವಾದದ್ದು, ಧ್ಯಾನಯೋಗ್ಯವಾದದ್ದೇ ಸರಿ. ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಸ್ತ್ರೀಯರಿಗೆ ಒಂದು ಆಧಾರ ಸ್ತಂಭದ ಹಾಗೆ ಆಧ್ಯಾತ್ಮಿಕ ಸಾಧಕರಿಗೆ ಅದೆಂತಹ ಆಧಾರವಾಗಿದ್ರು ಶ್ರೀಮಾತೆಯವರು ಅನ್ನೋದನ್ನ ಭಾವಿಸದಷ್ಟು ಇದೆ. ನಾವು ಗಮನಿಸಬೇಕಾದಂತಹ ಮತ್ತೊಂದು ಅಂಶ, ಶ್ರೀಮಾತೆಯವರು ಕಲ್ಪತರುವಿನೋಪಾದಿಯಲ್ಲಿ ಯಾರು ಏನೇ ಬಯಸಿ ಬಂದರೂ ಕೂಡ ಅದೆಲ್ಲದನ್ನೂ ಪೂರೈಸ್ತಾ ಇದ್ದಂತಹ ಬಗ್ಗೆ ನಿಜಕ್ಕೂ ಕೂಡ ವಿಶೇಷವಾದದ್ದು. ಶ್ರೀಮಾತೆಯವರ ಭಕ್ತ ಒಬ್ಬ ಹಬು ಮುಂಡ ಅನ್ನುವಂಥವನು ಅವನ ಜೀವನದಲ್ಲಿ ನಡೆದ ಘಟನೆಯೊಂದನ್ನ ಒಂದ್ ಕಡೆ ಹೀಗೆ ಹಂಚ್ಕೊಳ್ತಾನೆ. ಹಬು ಮುಂಡ ತನ್ನ ಬಾಲ್ಯದಲ್ಲಿ ತನ್ನ ತಂದೆಯ ಜೊತೆ ಶ್ರೀಮಾತೆಯವರನ್ನ ಕಾಣೋದಕ್ಕೆ ಜಯರಾಮ್ ಬಾಟಿಗೆ ಹೋಗಿರ್ತಾನೆ. ಮೊದಲ ಬಾರಿ ಅದೆಷ್ಟೋ ಹೊತ್ತು ಕಾದ್ರೂ ಕೂಡ ಶ್ರೀಮಾತೆಯವರ ದರ್ಶನ ಅವನಿಗೆ ಆಗೋದಿಲ್ಲ.
ಅತ್ಯಂತ ಮನನೊಂದು ಹಿಂದಿರುಗಿ ವಾಪಸ್ ಬರ್ತಾನೆ. ಇನ್ನೆರಡು ಬಾರಿ ದರ್ಶನಗೈಯೋದಕ್ಕೆ ಬಂದಿರ್ತಾನೆ. ಆಗ್ಲೂ ಕೂಡ ಶ್ರೀಮಾತೆ ಕೆಲಸದಲ್ಲಿ ತೊಡಗಿದ್ರಿಂದ ಇವರನ್ನ ಗಮನಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಅವತ್ತಿಗೂ ಕೂಡ ಮನನೊಂದು ಪುನಃ ಹಿಂದಿರುಗಿ ಬರ್ತಾನೆ. ಶ್ರೀಮಾತೆಯವರೇ ದರ್ಶನ ನೀಡೋವರೆಗೆ ಮತ್ಯಾವತ್ತು ಕೂಡ ನಾನು ಅವರ ದರ್ಶನಕ್ಕೆ ಹೋಗೋದಿಲ್ಲ ಅಂತ ಮನನೊಂದ್ಕೊಳ್ತಾನೆ. ಶ್ರೀಮಾತೆಯವರೇ ದರ್ಶನ ನೀಡುವವರೆಗೂ, ಕರೆದು ಸಂತೈಸೋವರೆಗೂ ನಾನು ದರ್ಶನ ಮಾಡಲ್ಲ ಅಂತ ಗಟ್ಟಿ ಮನ್ಸು ಮಾಡ್ತಾನೆ. ಅಂದಿನಿಂದ ಪ್ರತಿದಿನ ಯಾವುದೇ ಆಪೇಕ್ಷೆ ಇಲ್ಲದೆ ಪ್ರತಿ ದಿವಸ ಹೋಗಿ ಶ್ರೀಮಾತೆಯವರ ಗುಡಿಯಲ್ಲಿ ಪ್ರಣಾಮವನ್ನು ಮಾಡಿ ಬರ್ತಿದ್ದ. ಅದೆಂತಹ ನಿಷ್ಠೆ! ದಿನಗಳು ಕಳೀತು, ಆದ್ರೆ ಅವನ ಬಯಕೆ ಮಾತ್ರ ಪೂರೈಸಿರ್ಲಿಲ್ಲ. ಅಂದ್ರೆ ವ್ಯಕ್ತತಃ ಶ್ರೀಮಾತೆಯವರು ಕರೆದು ಅವನನ್ನ ಆಶೀರ್ವದಿಸೋದಕ್ಕೆ ಸಾಧ್ಯವಾಗಿರಲಿಲ್ಲ. ಕೊನೆಗೊಂದು ದಿನ ಶ್ರೀಮಾತೆಯವರ ದೇಹತ್ಯಾಗ ಅಥವಾ ಮಹಾತ್ಯಾಗವು ಆಗದಂತಹ ಸುದ್ದಿ ಅವನಿಗೆ ತಲುಪತ್ತೆ. ಹಾಗಿದ್ರೂ ಕೂಡ ಶ್ರೀಮಾತೆಯವರ ದೇಹತ್ಯಾಗವಾಗಿದೆ ಅಂತ ಗೊತ್ತಾದ ಮೇಲೂ ಕೂಡ ಒಂದು ದಿನವೂ ಬಿಡದ ಹಾಗೆ ಬೇಲೂರು ಮಠಕ್ಕೆ ಹೋಗಿ ಪ್ರತಿದಿನ ಶ್ರೀಮಾತೆಯವರ ಮಂದಿರದಲ್ಲಿ ಹೋಗಿ ನಮಸ್ಕರಿಸಿ ಬರ್ತಾ ಇದ್ದ. ಶ್ರೀಮಾತೆಯವರು ಅದೆಷ್ಟು ಕೃಪೆ ಮಾಡಿದ್ರು ಅವನ ಜೀವನದಲ್ಲಿ ಅಂತ ಹೇಳಿದ್ರೆ ಅವನೇ ಬರ್ಕೊಳ್ತಾನೆ, ಅವನ ಅಂತ್ಯದಲ್ಲಿ ಸಾಕ್ಷಾತ್ ಶಾರದಾ ಮಾತೆಯವರ ದರ್ಶನ ನೀಡಿ ಕೃಪೆಗೈದ್ರು ಅನ್ನೋದನ್ನ ಆ ಹಬು ಮುಂಡ ಅವನ ಮಗ ಒಂದ್ ಕಡೆ ಡಾಕ್ಯುಮೆಂಟ್ ಮಾಡಿದಾನೆ. ಇಲ್ಲಿ ಶ್ರೀಮಾತೆಯವರ ಕರುಣಾಪೂರ್ಣ ವ್ಯಕ್ತಿತ್ವವನ್ನ ನಿಜಕ್ಕೂ ಕೂಡ ನಾವು ಪರಿಭಾವಿಸಿ ನೋಡಬಹುದು. ಇದು ಶ್ರೀಮಾತೆಯವರಲ್ಲಿದ್ದಂತಹ ಮಾತೃತ್ವ ಶಕ್ತಿ. ಶ್ರೀಮಾತೆಯವರು ಯಾರು ಅಂತ ಹೇಳಿದ್ರೆ ಶ್ರೀಮಾತೆಯವರು ಸಾಕ್ಷಾತ್ ಜಗನ್ಮಾತೃ ಸ್ವರೂಪಿಣಿಯೇ ಆಗಿಬಿಟ್ಟಿದ್ರು. ಇಡೀ ಬ್ರಹ್ಮಾಂಡವನ್ನ ತನ್ನ ಬಸಿರಿನಲ್ಲಿರಿಸಿಕೊಂಡು ಜಗನ್ಮಾತೆ ಎಲ್ಲದನ್ನು ಕೂಡ ಅದ್ ಹೇಗೆ ಪಾಲನೆ ಪೋಷಣೆ ಮಾಡ್ತಿದ್ಲೋ ಹಾಗೆ ಶ್ರೀಮಾತೆಯವರು ಕೂಡ ಯಾವುದೇ ಯಾರಿಂದಲೂ ಏನನ್ನೂ ಆಪೇಕ್ಷಿಸದೆ ಎಲ್ಲರನ್ನೂ ಅವರು ತಮ್ಮ ಮಾತೃತ್ವ ಶಕ್ತಿಯಿಂದ ಪೊರೆದಂತಹ ಬಗ್ಗೆ ನಿಜಕ್ಕೂ ಕೂಡ ಧ್ಯಾನಯೋಗ್ಯವಾದದ್ದೇ ಸರಿ ಅಂತ ಹೇಳಬಹುದು. ಮುಂದಿನ ಅಧ್ಯಾಯ, ಮುಂದಿನ ಮುಂದುವರೆದ ಭಾಗ ಮುಂದಿನ ಧ್ವನಿಯ ತುಣುಕಿನಲ್ಲಿ. ನಮಸ್ಕಾರ.